ಹಾಯ್ ಫ್ರೆಂಡ್ಸ್, ನಂದಿ ಜಾತ್ರೆ ನೋಡ್ಕೊಂಡು ಬರೋಣ ಬನ್ನಿ. ಶಿವರಾತ್ರಿ ಹಬ್ಬದ ದಿನ ದಿನ ಪೂರ್ತಿ ಉಪವಾಸ ಇದ್ದು ಮರುದಿನ ಹನ್ನೆರಡು ಗಂಟೆಗೆ ತೇರಿಗೆ ಬಾಳೆಹಣ್ಣು ಹಾಕಿ ಅಲ್ಲೇ ಸ್ವಲ್ಪ ಪ್ರಸಾದ ತಿಂದು ಮನೆಗೆ ಬಂದು ಹಬ್ಬದ ಊಟ ಮಾಡ್ತೀವಿ. ಶಿವರಾತ್ರಿ ಹಬ್ಬದ ದಿನ ರಾತ್ರಿ ಏಳು ಗಂಟೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಫೋಟೋ ತಗೊಳ್ಳೋಣ ಅಂತ ಕೈ ಮುಟ್ಟಿದರೆ ಸ್ವಲ್ಪ ಕರೆಂಟ್ ಪಾಸ್ ಆಯಿತು. ಅದಕ್ಕೆ ಇಲ್ಲಿ ನನ್ನ ಯಜಮಾನರು ಸರಿ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಕಡೆ ಇದೆ ಅಲ್ವಾ, ಅದರಲ್ಲಿ ಮೊದಲನೇ ಸಲ ಹೋಗಿದ್ದು ನನಗಂತೂ ತುಂಬ ಭಯ ಆಯಿತು. ಇಲ್ಲಿ ಇದರಲ್ಲೇ ರೌಂಡ್ ತಿರುಗ್ತಾ ಇದ್ದೀವಿ. ನನ್ನ ಮಗ ಧೈರ್ಯವಾಗಿದ್ದಾರೆ. ಇದು ಅಷ್ಟೇ ಮೊದಲನೇ ಸಲ ಹೋಗಿದ್ದು. ಎಷ್ಟು ಕಿರ್ಚಿದ್ದೀನಿ ಅಂದರೆ ನಿಲ್ಲಿಸಿ ನಿಲ್ಲಿಸಿ ಅಂತ ತುಂಬ ಸಲ ಮಾತಾಡ್ತಾನೆ ಇದ್ದೀನಿ. ನನ್ನ ಚಿಕ್ಕ ವಯಸ್ಸಿನಿಂದ ಇವೆರಡು ಮೊದಲನೇ ಸಲ ನಂದಿ ಜಾತ್ರೆಗೆ ಬಂದಿರುವುದು. ನಂದಿ ಜಾತ್ರೆಯಲ್ಲಿ ಎಲ್ಲ ಆಟವಾಡಿ ಈ ದೊಡ್ಡ ಬಹುಮಾನ ಗೆದ್ಕೊಂಡು ಮನೆಗೆ ಬಂದ್ವಿ. ನನ್ನ ಅಮ್ಮನವರ ನೆನಪಿನಿಂದ ಒಂದು ವರ್ಷದಿಂದ ವಿಡಿಯೋಗಳು ಹಾಕಲಿಲ್ಲ. ಈಗ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈ ವಿಡಿಯೋಗೆ ಲೈಕ್ ಮಾಡಿ.